ಕರ್ತಾ ಎಂದರೆ ಅವಿಭಕ್ತ ಕುಟುಂಬದ ಮುಖ್ಯಸ್ಥ. ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳು ಎಂದು ಕರೆದವರು ಚಾರ್ಲ್ಸ್ ಮೆಟ್ಕಾಫ್. ಪ್ರಶ್ನೆ ಎಂಟು, ದೊರಾಯಿ ಆದಿವಾಸಿ ಮಾರುಕಟ್ಟೆಯನ್ನು ಅಧ್ಯಯನ ಮಾಡಿದವರು ಆಲ್ಫ್ರೆಡ್ ಗೇಲ್. ಬಿಟ್ಟ ಸ್ಥಳ ಒಂಬತ್ತು, ಭಾರತದಲ್ಲಿ ಸಾಮಾಜಿಕ ಚಳುವಳಿ ಎಂಬ ಕೃತಿಯನ್ನು ಬರೆದವರು ಎಂ ಎಸ್ ಎ ರಾವ್. ಇನ್ನು ಹತ್ತನೇ ಬಿಟ್ಟ ಸ್ಥಳ, ಆಂತರಿಕ ಮೂಲದ ಪರಿವರ್ತನೆ ಆಧುನೀಕರಣ. ಇನ್ನು ಮೇನ್ ಕ್ವಶನ್, ಹೊಂದಿಸಿ ಬರೆಯಿರಿ. ಒಡಲು ತುಡಿತಕ್ಕೆ ಕೇಡು ಇದಕ್ಕೆ ಸರಿಯಾಗಿ ಹೊಂದುವಂಥ ಪದ ಬಿ ಸೈಡ್ ಮಂಜುನಾಥ್ ಅದ್ದೆ. ಡಿವೈನ್ ಲೈಫ್ ಸೊಸೈಟಿ ಇದಕ್ಕೆ ಹೊಂದುವಂಥ ಪದ ಬಿ ಸೈಡ್ ಅರವಿಂದ್ ಘೋಷ್. ಇನ್ನು ಎ ಸೈಡ್ ಮೂಕನಾಯಕ, ಬಿ ಸೈಡ್ ಅದಕ್ಕೆ ಸರಿಯಾಗಿ ಹೊಂದುವಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು. ಎ ಸೈಡ್ ಅಪಸಂಸ್ಕೃತಾನುಕರಣ ಇದಕ್ಕೆ ಸರಿಯಾಗಿ ಹೊಂದುವಂಥ ಪದ ಬಿ ಸೈಡ್ ಬಿ ಸೈಡ್ ಮೆಕ್ಕಿಮ್ ಮೇರಿಯೇಟ್. ಇನ್ನು ಎ ಸೈಡ್ ಟೆಲಿಶಾಪಿಂಗ್ ಇದಕ್ಕೆ ಸರಿಯಾಗಿ ಹೊಂದುವ ಪದ ಹೊಂದುವ ಪದ ಬಿ ಸೈಡ್ ಮೈಕಲ್ ಆಲ್ಡರಿಚ್. ಇನ್ನು ವಾರ್ಷಿಕ ಪರೀಕ್ಷೆಗೆ ಬರುವ ಮತ್ತೊಂದು ಮಹತ್ವವಾದ ಬಿಟ್ಟ ಸ್ಥಳ ಮತ್ತು ಹೊಂದಿಸಿ ಬರೆಯಿರಿ ಈ ರೀತಿಯಾಗಿದೆ. ಆರು, ನರಸಿಂಗನವರ ಪಿತೃಪ್ರಧಾನ ಅವಿಭಕ್ತ ಕುಟುಂಬದ ಪ್ರಮುಖ ಉದ್ಯೋಗ. ಸರಿಯಾದದ್ದು ಕೃಷಿ. ಇನ್ನು ಏಳನೇ ಬಿಟ್ಟ ಸ್ಥಳ, ಕುಲೀನೀಕರಣ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಎನ್ ಪ್ರಸಾದ್. ಇನ್ನು ಎಂಟನೆಯದು, ಕನ್ನಡದ ಪ್ರಥಮ ವಾರ್ತಾಪತ್ರಿಕೆ. ಸರಿಯಾದಂಥದ್ದು ಮಂಗಳೂರು ಸಮಾಚಾರ್. ಇನ್ನು ಒಂಬತ್ತನೆಯದು, ಎಸ್ ಎನ್ ಡಿ ಪಿ ಸಂಘಟನೆ ಪ್ರಾರಂಭಿಸಿದವರು ಶ್ರೀ ನಾರಾಯಣ್ ಗುರು. ಇನ್ನು ಹತ್ತನೆಯದು, ಬಾಬ್ರಿ ಗೊಂಬೆಯ ಸೃಷ್ಟಿಕರ್ತೆ. ಉತ್ತರ ರೂತ್ ಹ್ಯಾಂಡ್ಲರ್. ಮೇನ್ ಕ್ವಶನ್, ಹೊಂದಿಸಿ ಬರೆಯಿರಿ. ಎ ಸೈಡ್ ಜನ ವಿಭಜಕ ವರ್ಷ, ಬಿ ಸೈಡ್ ಹತ್ತೊಂಬತ್ತು ನೂರ ಇಪ್ಪತ್ತೊಂದು, ಎ ಸೈಡ್ ಕೆನೆಪದರು,
ಬಿ ಸೈಡ್ ಕೆ ಸಂತಾನಂ. ಇನ್ನು ಎ ಸೈಡ್ ನಿಶ್ಚಯಾತ್ಮಕ ಕ್ರಿಯೆ, B side John F Kennedy. ಇನ್ನು ಎ ಸೈಡ್ ಭೂಪಾಲ್ ವಿಷ ಅನಿಲ ದುರಂತ ನಡೆದ ವರ್ಷ, ಬಿ ಸೈಡ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. A side Amazon dot com, B side ಇದಕ್ಕೆ ಸರಿಯಾಗಿ ಹೊಂದುವಂಥದ್ದು ಆನ್ಲೈನ್ ಶಾಪಿಂಗ್ ತಾಣ.
ಆರನೆಯದು, ಜಾತಿಯ ಸದಸ್ಯತ್ವವು ಡ್ಯಾಶ್ನಿಂದ ನಿರ್ಧಾರಿತವಾಗುತ್ತದೆ, ಹುಟ್ಟಿನಿಂದ ನಿರ್ಧಾರಿತವಾಗುತ್ತದೆ. ಇನ್ನು ಏಳನೇ ಬಿಟ್ಟ ಸ್ಥಳ, ಕೇರಳದ ನಂದಮೂರಿ ಪಿತೃಪ್ರಧಾನ ಕುಟುಂಬವನ್ನು ಡ್ಯಾಶ್ ಎನ್ನುವರು. ಇದಕ್ಕೆ ಸರಿಯಾದಂಥ ಬಿಟ್ಟ ಸ್ಥಳ ಇಲ್ಲಂ ಎನ್ನುವರು. ಎಂಟನೆಯದು, ಡ್ಯಾಶ್ ಎಂಬುದು ಕೃಷಿ ಸಂಬಂಧಿತ ಚಟುವಟಿಕೆ. ಇದಕ್ಕೆ ಸರಿಯಾಗಿ ಹೊಂದುವಂಥ ಬಿಟ್ಟ ಸ್ಥಳ ಹೈನುಗಾರಿಕೆ. ಇನ್ನು ಒಂಬತ್ತನೇ ಬಿಟ್ಟ ಸ್ಥಳ, ಮಾಧ್ಯಮದ ದೊರೆ ಎಂದು ಖ್ಯಾತರಾದವರು ಡ್ಯಾಶ್. ಇದಕ್ಕೆ ಸರಿಯಾದಂತಹ ಬಿಟ್ಟ ಸ್ಥಳ ರೂಪರ್ಟ್ ಮರ್ಡೋಕ್ರವರು. ಇನ್ನು ಹತ್ತನೇ ಬಿಟ್ಟ ಸ್ಥಳ, ಚಿಪ್ಕೋ ಚಳವಳಿ ಡ್ಯಾಶ್ ಪರಿಸರ ಚಳವಳಿ. ಇನ್ನು ಮೇನ್ ಕ್ವಶನ್ ನಂಬರ್, ಹೊಂದಿಸಿ ಬರೆಯಿರಿ.
ಎ ಸೈಡ್ ಸಂಸ್ಕೃತ ಇದಕ್ಕೆ ಹೊಂದುವಂಥದ್ದು ಬಿ ಸೈಡ್ ಇಂಡೋ ಆರ್ಯನ್ ಭಾಷೆ. ಎ ಸೈಡ್ ಮತದಾನದ ಹಕ್ಕು, ಬಿ ಸೈಡ್ ಮುನ್ನೂರ ಇಪ್ಪತ್ತೈದನೇ ಕಲಂ. ಎ ಸೈಡ್ ರಾಂಪುರ್ ಇದನ್ನು ಅಧ್ಯಯನ ಮಾಡಿದವರು B side M N Srinivas. A side ಸಾಮಾಜಿಕ ಸಂಪರ್ಕ ತಾಣ ಇದಕ್ಕೆ ಹೊಂದುವಂಥದ್ದು B side Facebook. A side ಬೂಸಾ ಸಾಹಿತ್ಯ ಇದಕ್ಕೆ ಹೊಂದುವಂಥದ್ದು ಬಿ ಸೈಡ್ ಬಿ ಬಸವಲಿಂಗಪ್ಪ.